ಗೈಸ್, ನಮ್ಮ ಅಕ್ಕಂಗೆ ರಕ್ಷಾಬಂಧನ್ ಬಗ್ಗೆ ಒಪಿನಿಯನ್ ಕೇಳಿಸ್ತೀನಿ ಬನ್ನಿ ನಮ್ಮ ಅಕ್ಕನ ಹತ್ರ. ಏನಾಯ್ತು ನಿನ್ನ ಒಪಿನಿಯನ್?
ಅದ್ರ ಬಗ್ಗೆ ಒಪಿನಿಯನ್ ಬೇರೆ ಕೊಡ್ಬೇಕಾ? ಹೋಗು.
ಯಾಕೆ ಎಷ್ಟು ಬೇಜಾರಾಗ್ಬಿಟ್ಟಿದ್ಯಾ ಗೈಸ್? ಫುಲ್ಲು ಬೇಜಾರಾಗ್ಬಿಟ್ಟವಳೆ ಗೈಸ್ ನಮ್ಮ ಅಕ್ಕ, ಯಾಕೋ ಗೊತ್ತಿಲ್ಲ ಏನು ಅಂತ. ಏನಾಯ್ತು ಯಶು?
ಏನು ಗೊತ್ತಾ ಗೈಸ್, ಎಷ್ಟೋ ಇಷ್ಟಪಟ್ಟು ರಾಖಿ ತೊಗೊಂಬಂದಿರ್ತೀವಿ ಕಟ್ಟಬೇಕು ಅಂತ. ಕಟ್ಟಿಸ್ಕೊಳ್ಳೋದಕ್ಕೂ ಏನೋ ಅದೃಷ್ಟ ಮಾಡಿರಬೇಕು ಗೈಸ್. ಪ್ರತಿ ಸಲ ತೊಗೊಂಬರ್ತೀನಿ, ಇವ್ರಿಗೆ ಕಟ್ಟಬೇಕು ಅವ್ರಿಗೆ ಕಟ್ಟಬೇಕಂತ. ಎಷ್ಟು ಕೇಳ್ಕೊಂಡ್ರೂ ಬರಲ್ಲ ಗೈಸ್, ಬರೀ ಎಸೆಯೋದೇ ಆಗೋಗ್ಬಿಡುತ್ತೆ. ಅದಕ್ಕೆ ನಾನು ಡಿಸೈಡ್ ಆಗ್ಬಿಟ್ಟಿದ್ದೀನಿ, ನೆಕ್ಸ್ಟ್ ಇಯರಿಂದ ಯಾವನ್ನು ಕರಿಯಲ್ಲ ನಾನು. ನಾನು ಯಾರಿಗೆ ಕಟ್ಬೇಕು ಅಂದ್ಕೊಂಡಿದ್ದೀನೋ ಈ ವರ್ಷ ಯಾರಿಗೆ ಕಟ್ತೀನೋ ಅವ್ರಿಗಷ್ಟೇ ಕಟ್ತೀನಿ ನಾನು. ಇನ್ಯಾವನ್ಗೂ ಯಾರಿಗೂ ರಾಖಿ ಕಟ್ಟಲ್ಲ, ಅದೇನಾದರೂ ಆಗಲಿ. ಬೈಕೊಂಡ್ರು ಪರವಾಗಿಲ್ಲ, ಮಾತೇ ಬಿಟ್ಬಿಟ್ಟಿದ್ದೀನಿ ಗೈಸ್, ಮಾತೇ ಆಡಲ್ಲ ಅವ್ರ ಹತ್ರ.
ನೋಡಿ ಗೈಸ್, ಇದು ನಮ್ಮ ಅಕ್ಕನ ರಕ್ಷಾಬಂಧನ್ ಬಗ್ಗೆ ಒಪಿನಿಯನ್. ಬಟ್ ಏನು ಅಂದ್ರೆ ನಾನು ಕಟ್ಟಿಸ್ಕೊಂಡಿದ್ದೀನಿ ಗೈಸ್. ನೋಡ್ರಿ, 6 ಜನ ಕಟ್ಟವ್ರೆ. 1 2 3 6 ಜನ, 6 ಜನ ಕಟ್ಟವ್ರೆ ಗೈಸ್. 6 ಜನಕ್ಕೂ full thank you so much ಅಂತ ಹೇಳ್ತೀನಿ. ರಕ್ಷಾಬಂಧನ್ ಬಗ್ಗೆ ಇದು ನಮ್ಮ ಅಕ್ಕನ ಒಪಿನಿಯನ್. ಬಟ್ ನನ್ಗೇನು ಅಂದ್ರೆ ಗೈಸ್, ಪ್ರತಿ ಸತಿನೂ ಯಾರಾದ್ರೂ ಒಬ್ರು ಕಟ್ತಾ ಇರ್ತಾರೆ ಗೈಸ್. ಒಬ್ರು ಅಂತಲ್ಲ, ಒಂದ್ 5-6 ಜನ ಆದ್ರೂ ಮಿನಿಮಮ್ ಕಟ್ಟೇ ಕಟ್ತಾರೆ. ನಮ್ಮ ಅಕ್ಕ ಪಾಪ ತಮ್ಮ
ಅದೇ ಏನು ಗೊತ್ತಾ ಗೈಸ್, ನನ್ನ ತಮ್ಮನಿಗೆ, ನಮ್ಮ ಅಣ್ಣನಿಗೆ, ನಮ್ಮ ಅಣ್ಣಂದಿರಿಗೆ, ನನ್ನ ತಮ್ಮನಿಗೆ ನಾನು ಕಟ್ಟಿದ್ದೀನಿ ಗೈಸ್. ಅದು ಖುಷಿ ಇದೆ ಅಷ್ಟೆ.
ತಗೊಂಬಂದು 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 ಸ್ಟಾಕ್ ಇಕ್ಕದೇ ಆಗೋಗೈತೆ ಗೈಸ್. ಬಟ್ ಯಾರು ತಗೊಂತ ಇಲ್ಲ ಗೈಸ್, ಯಾರು ಬರೋದೇ ಇಲ್ಲ ಗೈಸ್. ನೋಡ್ರಿ, ತಂದಿಕ್ಕೊಂಡು ರೆಡಿ ಮಾಡಿ ರಾಖಿ ಎಲ್ಲ ಯಾರು ಬಂದಿಲ್ಲ. ನಮ್ಮ ಅಕ್ಕಂಗೆ ಬೇಜಾರಾಗ್ಬಿಟ್ಟೈತೆ ಗೈಸ್ ಹಿಂಗೆ. ಬಟ್ ಏನು ಅಂದ್ರೆ ಗೈಸ್, ನನಗೆ ರಾಖಿ ಕಟ್ಟಿರೋರ್ಗೆಲ್ಲರಿಗೂ ಈ ವಿಡಿಯೋದಲ್ಲಿ thanks ಹೇಳಕ್ ಇಷ್ಟಪಡ್ತೀನಿ. ನಿಮ್ಗೆ ಯಾವಾಗ್ಲೂ ನಾನು ಚಿರಋಣಿಯಾಗಿರ್ತೀನಿ ಅಂತಾನೆ ಹೇಳ್ತೀನಿ. ಇದು ಗೈಸ್, ನಿಮ್ಮ ಫೋನ್ ನನಗೆ ಕೊಟ್ಬಿಡು.
ನಂಗೆ ಐಫೋನ್ ಕೊಡ್ಸ್ಬಿಡು, ಇವಾಗೆ ಕೊಟ್ಬಿಡ್ತೀನಿ.
ನಿಂಗೆ ಐಫೋನ್ ಕೊಡ್ಸೋದಾದ್ರೆ ನಾನೇ ತಗೊಂತೀನಿ,
ಒನ್ ಪ್ಲಸ್ ಕೊಡ್ಸು, ಐಫೋನ್ ಬೇಡ ನನಗೆ.
ಬೇಡ ನಾನೇ ತಗೊಂತೀನಿ.
ಬೇರೆ ಫೋನ್ ಕೊಡ್ಸು, ನಥಿಂಗ್ ಫೋನ್ ಕೊಡ್ಸು.
ಯಾಕೆ? ನಾನೇ ತಗೊಂತೀನಮ್ಮ, ಅವೆಲ್ಲ ಅದೇ ನಿನ್ಗೆ ಯಾರಮ್ಮ ಕೊಡ್ತಾರೆ? ವಿಡಿಯೋ ದಯವಿಟ್ಟು ಕ್ಷಮಿಸಿ ಗೈಸ್, ಎರಡು ದಿವಸದಿಂದ ವಿಡಿಯೋ ಮಾಡೋಕೆ ಆಗ್ತಾ ಇಲ್ಲ. ಯಾಕೆ ಅಂದರೆ ಒಂದು ಸ್ವಲ್ಪ ಫೋನ್ದು ಕ್ಯಾಮ್ರಾ ಪ್ರಾಬ್ಲಮ್ ಆಗಿರೋದ್ರಿಂದ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. 150 ಜನ ಸಬ್ಸ್ಕ್ರೈಬರ್ಸ್, 151 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ನಿಮ್ಗೆಲ್ಲರಿಗೂ thank you, thank you so much. ನನ್ನ ವಿಡಿಯೋನ 200, 400 ಮೇಲೆ ವ್ಯೂಸ್ ಹೋಗ್ತೈತೆ, ಅದಕ್ಕಿಂತ ಇನ್ನೂ ಜಾಸ್ತಿ ಹೋಗ್ಲಿ ಅಂತ ಕೇಳ್ಕೊತೀನಿ. ವಿಡಿಯೋಸ್ ಮಾಡ್ತೀನಿ ಗೈಸ್. ಬಟ್ ಏನು ಅಂದರೆ ಕ್ಯಾಮ್ರಾ ಪ್ರಾಬ್ಲಮ್ ಆಗಿರೋದ್ರಿಂದ ಮಾಡೋಕ್ಕಾಗಿರ್ಲಿಲ್ಲ, ಇವಾಗೂ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಆದರೂ ಮಾಡ್ತಾ ಇದ್ದೀನಿ, ಮಾಡ್ತೀನಿ ಗೈಸ್, ಬಿಡಲ್ಲ.
ವಿಡಿಯೋ ಇಷ್ಟ ಆಗಿದ್ರೆ ನನ್ನ ವೀಡಿಯೋಸ್ ಎಲ್ಲ ನೋಡ್ರಿ, ಇನ್ನೂ ಚೆನ್ನಾಗಿ ಮಾಡ್ತೀನಿ. ವೀಡಿಯೋಸ್ ಎಲ್ಲ ನೋಡ್ರಿ, ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಗೈಸ್. ನಿಮ್ಮ 150 ಜನ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ಲವ್ you guys.